ಹಲೋ ನೋಡಿ, ಇವಾಗ ನಾನು ನಿಮಗೆ ಏನು ತೋರಿಸ್ಕೊಡ್ತಾ ಇದ್ದೀನಿ ಅಂದರೆ, ಫಸ್ಟಿಗೆ ಒಂದು ಮಣೆ ತೊಗೋಬೇಕು. ಮಣೆ ಮೇಲೆ ಅಷ್ಟದಳ ಪದ್ಮ ಬರ್ಕೋಬೇಕು. ಅಷ್ಟದಳ ಪದ್ಮ ಬರ್ಕೊಂಡು ಮಧ್ಯೆ ಅರಿಶಿನ ಕುಂಕುಮ ಹಾಕಬೇಕು. ಎಂಟು ಕಾಯಿನ್ ಇಡಬೇಕು ರೊಕ್ಕ. ಆಮೇಲೆ ಎಂಟು ಬಟ್ಲಡಿಕೆ ತೊಗೋಬೇಕು. ನಾಲ್ಕರಲ್ಲಿ ಅರಿಶಿನ ತುಂಬಬೇಕು, ನಾಲ್ಕರಲ್ಲಿ ಕುಂಕುಮ. ಮತ್ತು ಎಂಟು ಲವಂಗ ತೊಗೋಬೇಕು, ಎಂಟು ಏಲಕ್ಕಿ ತೊಗೋಬೇಕು. ಮತ್ತು ಆ ಕಡೆ ಈ ಕಡೆ ತುಪ್ಪದ ದೀಪ ಮುಡಿಸ್ಬೇಕು, ನೈವೇದ್ಯ ಇಡಬೇಕು. ಮತ್ತು ಗಂಧದ ಕಡ್ಡಿ ಬೆಳಗಿ ಲಕ್ಷ್ಮಿ ನಮ್ಮ ಮನೇಲಿ ಶಾಶ್ವತವಾಗಿ ನೆಲೆಸಮ್ಮ ಅಂತೇಳಿ ಬೇಡ್ಕೊಂಡು ಇದನ್ನು ಶುಕ್ರವಾರ ದಿನ ಮಾಡ್ಬೇಕು. ಬೆಳಗ್ಗೆನ ಮಾಡ್ಬೋದು, ಇಲ್ಲ ಸಾಯಂಕಾಲನ ಮಾಡ್ಬೋದು. ಮಾಡಿ ಬೆಳಗ್ಗೆ ಮಾಡಿದ್ರೆ ಸಾಯಂಕಾಲ ತನಕ ಬಿಟ್ಬಿಟ್ಟು, ಆಮೇಲೆ ನೀವು ದುಡ್ಡು ಇಡ್ತೀರಲ್ಲ, ಅಲ್ಲಿ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ದುಡ್ಡಿಡಲ್ಲಿ ಇಡಬೇಕು. ಇದ್ರ ಪಕ್ಕನೇ ಇಟ್ಟು ಇಟ್ಟು ತೊಗೊಂಡೋದ್ರೆ ದುಡ್ಡು ಚೆನ್ನಾಗಿ ಮನೆಯಲ್ಲಿ ನಿಲ್ಲುತ್ತೆ. ಮತ್ತು ಸಾಯಂಕಾಲ ಮಾಡಿದ್ರೆ ಬೆಳತನ ಬಿಟ್ಟು ಬೆಳಿಗ್ಗೆ ತೆಗೆದು ಕಟ್ಟಿ ಇಡಬೇಕು. ನೋಡಿರಿ, ಇದ್ರ ಮಾಹಿತಿ ಇಷ್ಟೇ. ಇಷ್ಟ ಆದರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೆಯಲ್ಲಿ ದುಡ್ಡು ಉಳಿಬೇಕು ಅಂದರೆ ಈ ಥರ ಮಾಡ್ಕೊಳ್ಳಿ. Thank you.